ಜಿಎಸ್ಟಿ ಹಣ ಕಟ್ಟುವಂತೆ ಕೇಂದ್ರದಿಂದ ಪದೇ ಪದೇ ನಮಗೆ ಒತ್ತಡ ಬರ್ತಿದೆ. ಆದರೆ ರಾಜ್ಯ ಸರ್ಕಾರ ನಮಗೆ ಜಿಎಸ್ಟಿ ಹಣ ಬಿಡುಗಡೆ ಮಾಡ್ತಿಲ್ಲ. ರಾಜ್ಯ ಸರ್ಕಾರ ಹಣ ಬಿಡುಗಡೆ ಮಾಡದಿದ್ದರೆ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಲಿದೆ. ಗುತ್ತಿಗೆದಾರರಿಗೆ ಆತ್ಮಹತ್ಯೆ ಒಂದೇ ಪರಿಹಾರವಾಗಿದೆ ಎಂದು ಕಲಬುರಗಿಯಲ್ಲಿ ರಾಜ್ಯ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಜಗನ್ನಾಥ ಶೇಗಜಿ ಹೇಳಿದರು. ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಒಬ್ಬೊಬ್ಬ ಗುತ್ತಿಗೆದಾರ ಒಂದು ಕೋಟಿ ಎರಡು ಕೋಟಿ ಜಿಎಸ್ಟಿ ಕಟ್ಟುವ ಅನಿವಾರ್ಯ ಇದೆ. ಮಾರ್ಚ್ ಅಂತ್ಯದೊಳಗೆ ಜಿಎಸ್ಟಿ ಹಣ ಕಟ್ಟಿಲ್ಲವೆಂದರೆ ಅಸಲು ದುಪ್ಪಟ್ಟು ಆಗುತ್ತೆ. ರಾಜ್ಯ ಸರ್ಕಾರದಿಂದ ಆರು ಸಾವಿರ ಕೋಟಿ ಜಿಎಸ್ಟಿ ಹಣ ಬರಬೇಕಾಗಿದೆ. ಈ ಬಗ್ಗೆ ನಾಳೆ ವಿಧಾನಸೌಧದಲ್ಲಿ ಸಿಎಂ ಸಭೆ ಕರೆದಿದ್ದಾರೆ. ಸಭೆಯಲ್ಲಿ ಸರ್ಕಾರ ಜಿಎಸ್ಟಿ ಹಣ ಬಿಡುಗಡೆ ಮಾಡುವ ವಿಶ್ವಾಸವಿದೆ. ರಾಜ್ಯದಲ್ಲಿ ಮೂವತ್ತಾರು ಸಾವಿರ ಕೋಟಿ ಗುತ್ತಿಗೆದಾರರ ಬಿಲ್ ಪೆಂಡಿಂಗ್ ಇದೆ. ಕಲ್ಯಾಣ ಪಥ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣಕ್ಕೆ ಕೆಕೆಆರ್ಡಿಬಿಯಿಂದ ಒಂದು ಸಾವಿರ ಕೋಟಿ ಬಿಡುಗಡೆಯಾಗಿದೆ. ಕಲ್ಯಾಣ ಪಥ ಹೆದ್ದಾರಿ ಶಂಕುಸ್ಥಾಪನೆಗೆ ಶೀಘ್ರವೇ ಸಿಎಂ ಕಲಬುರಗಿಗೆ ಬರಲಿದ್ದಾರೆ ಎಂದು ತಿಳಿಸಿದರು.
ಅದು ಈಗ ಜಿ ಎಸ್ ಟಿ ನಿನ್ನೆ ನಾವು ಜಿ ಎಸ್ ಟಿ ಬಗ್ಗೆ ಒಂದು ಮೀಟಿಂಗ್ ತೊಗೊಂಡೇವ್ರಿ. ಕಾರಣ ಏನಂತ ಅಂತಂದ್ರೆ, ಆಗ ಈ ಕಲ್ಯಾಣ ಪಥ ಅಂತೇಳಿ ನಮ್ಮಲ್ಲಿ ಒಂದು ಸಾವಿರ ಕೋಟಿ ರೂಪಾಯಿ ಕೊಟ್ಟಿರ್ತಾವೆ, ಎಲ್ಲ ಟೆಂಡರ್ ಆಗ್ಯಾವ ಎಲ್ಲ. ಈಗ ನಾಳೆ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಅದ ಎಂಟನೇ ತಾರೀಕು. ಅದ್ರ ಸಂಬಂಧವಾಗಿ ಕಲ್ಯ ಎರಡು ಇದು ಜಿ ಎಸ್ ಟಿ ಇದ್ರ ಎಲ್ಲ ಆಲ್ ಕಾಂಟ್ರಾಕ್ಟ್ ಮೀಟಿಂಗ್ ಕರೆದಾಗ ಸುಮಾರು ಒಂದು ನೂರು ನೂರ ಐವತ್ತು ಕಾಂಟ್ರಾಕ್ಟ್ ಏಳು ಜಿಲ್ಲೆಗಳಿಂದ ಮ್- ಕಲ್ತಿದ್ರು. ಅವ್ರ ಮೇನ್ ಈ ಮೀಟಿಂಗ್ದಾಗ ಏನದ ಏನು ಒಂದು ಪಾಯಿಂಟ್ ಅಂತಂದ್ರೆ G S T G S T ಅಂದ್ರೆ ಕಾರಣ G S T G S T ಅಂದ್ರೆ ನಿಮ್ಗೆ ತಿಳಿಯಪ್ಲೆ ಹೇಳ್ತೇವೆ. ಹದಿನೇಳು ಹದಿನೆಂಟರದಾಗ ನಾವು ವ್ಯಾಟ್ನಾಗ ಇದ್ದೇವೆ, ನಾಲ್ಕು ಪರ್ಸೆಂಟ್ ಟ್ಯಾಕ್ಸ್ ಕೊಟ್ಟು ಎಸ್ಟಿಮೇಟ್ ಮಾಡ್ತಿದ್ರು. ಮುಂದೆ ಹದಿನೇಳು ಹದಿನೆಂಟರದಾಗ ಏನದ ಜಿ ಎಸ್ ಟಿ ಇದು ಮಾಡಿದ್ರು, ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ಎಲ್ಲ ಕಾಂಟ್ರಾಕ್ಟರ್ ಕಟ್ಟಲೇಬೇಕಂತೇಳಿ. ಆ ಟೈಮ್ದಾಗ ನಮ್ಮ ಎಸ್ಟಿಮೇಟ್ದಾಗ ನಾವು ಕೆಲಸ ತೊಗೊಂಡಿದ್ದೇವೆ. ಆ ಟೈಮ್ದಾಗ ಯಾವ ಟೆಂಡರ್ ಆಗಿದ್ದಿಲ್ಲ. ಈಗ ಆ ನಾವು ಎಸ್ಟಿಮೇಟ್ದಾಗ ಏನದ ನಾಲ್ಕು ಪರ್ಸೆಂಟ್ ಜಿ ಎಸ್ ಟಿ ಇತ್ತು, ಇನ್ನು ಎಂಟು ಪರ್ಸೆಂಟ್ ಜಿ ಎಸ್ ಟಿ ಏನದ ನಾವು ಕೈಲಿ ಕಟ್ಟಂಥ ಪ್ರಸಂಗ ಬಂದಿತ್ತು. ಹಳೆ ಸರ್ಕಾರ ಗಮನಕ್ಕೆ ತಂದೆವು ನಾವು. ಆಳೆಗೆ ಏನು ಮಾಡಿದ್ರು ಅವರು ಹೊಸ ಟೆಂಡರ್ದಾಗ ಬಾತ್ ಹೇಳಿ ಯಾರು ಬಾತ್ ಹೇಳಿ ಹೊಸ ಟೆಂಡರ್ದಾಗ ಅವು ಜಿ ಎಸ್ ಟಿ ಇಟ್ಟು ಟೆಂಡರ್ ಕರೆದ್ರು. ಹಳಿ ಟೆಂಡರ್ದಾಗ ಮಾತ್ರ ಮ್, ಅವು ಎಂಟು ಪರ್ಸೆಂಟ್ ಜಿ ಎಸ್ ಟಿ ಇರಲಿಲ್ಲ. ಆ ಎಂಟು ಪರ್ಸೆಂಟ್ ಸರ್ವ ಸರ್ಕಾರಕ್ಕೆ ಮನವಿ ಕೊಟ್ಟೆವು ನಾವು. ಆ ಮನವಿ ಪ್ರಕಾರ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಬರ್ಲಿಕ್ಕೆ ಆಗಲ್ಲ, ಹಂಗೆ ಹಿಂಗೆ ತಿಪ್ಪಿ ಹೇಳ್ಕೊತಿ ಒಂದು ವರ್ಷ ಎರಡು ವರ್ಷ ಹಾಗೆ ತಳ್ಳಿದ್ರು. ಇವ್ರು ನಮ್ಮ ಜಿ ಎಸ್ ಟಿ ಅವ್ರ ಕೈಲಿ ಕಟ್ರಿ ಕಟ್ರಿ ತಿಕ್ಕಂದಾಗ ನಾವು ಕೋರ್ಟಿಗೆ ಹೋದವಾಗ ಕೋರ್ಟ್ ನಮ್ಗೆ ಸ್ಟೇ ಸಿಕ್ತು. ಅವ್ರದ್ದು ಕಾಂಟ್ರಾಕ್ಟರ್ದು ಕರೆಕ್ಟ್ ಅದ, ಅದೇನದ ಅವ್ರಿಗೆ ಏನದ ಇದು ಮಾಡ್ಬೇಕಂತೇಳಿ. ಮುಂದೆ ಅದು ಕೇಸ್ ಏನದ ಹಿಂಗೆ ಇದು ನಡೆದು ಕೇಸ್ ನಡೆದು ನಡೆದು ಮುಂದೆ ನಮ್ಮಂತೆ ಆಯ್ತು ಕೇಸ್. ಅದು ಜಿ ಎಸ್ ಟಿ ಎಂಟು ಪರ್ಸೆಂಟ್ ಸರ್ಕಾರಿ ಕಟ್ಟಬೇಕು, ಅವ್ರಿಗೆ ಮಾರ್ಜಿನ್ ನಡೆದ ಈ ಹತ್ತು ಪರ್ಸೆಂಟ್ ಇಟ್ಟು ನೀವು ಟೆಂಡರ್ ಕರೆದಿರಿ. ಅವ್ರು ಹತ್ತು ಪರ್ಸೆಂಟ್ದಾಗ ಪಾಪ ಅವ್ರದ್ದೆಲ್ಲ ಇನ್ಕಮ್ ಟ್ಯಾಕ್ಸ್ ಅವು ಎಲ್ಲ ಕಟ್ಟಿಗೆ ಅವ್ರು ಉಳಿದ ಮೂರು ನಾಲ್ಕು ಪರ್ಸೆಂಟ್ ಉಳಿತದೆ, ಎಂಟು ಪರ್ಸೆಂಟ್ ಎಲ್ಲಿ ಕಟ್ಟಬೇಕು ಅಂತೇಳಿ ಕೋರ್ಟ್ ಆರ್ಡ್ರ್ ಆಯಿತು. ಕೋರ್ಟ್ ಆರ್ಡ್ರ್ ನಂತರ ಸರ್ಕಾರ ಗಮನಕ್ಕೆ ತೊಗೊಂಬಂದೆವು. ಆದ್ರೆ ಸರ್ಕಾರ ಏನೋ ಕೊಡಲಿಲ್ಲ. ಕುಳ್ಳಾರ ಬಟ್ಟಿಗೆ ಏನದ ಮೊನ್ನೆ ಮತ್ತೆ ಅವ್ರು ನಮ್ಮ ಅದರ ಜಿ ಎಸ್ ಟಿ ಅವರು ನಮ್ಮ ಎದರ ಖಿಲಾಫ್ನು ಹೋದ್ರು ಅವರು, ಮ ಹೈಕೋರ್ಟಿಗೆ ಹೋದ್ರು ಅವರು. ಹೈಕೋರ್ಟ್ನಾಗಂತೂ ಮೊನ್ನೆ ಹದಿನೈದನೇ ತಾರೀಕು ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಮ್ಮ ನಮ್ಮಂತೆ ಆಗ್ಯದ, ಸರ್ಕಾರಿ ಕೊಡ್ಬೇಕಂತ ಆಗ್ಯದ. ಅದಕ್ಕೆ ಈಗ ನಾವು ಮೂವತ್ತೊಂದು ತಾರೀಕು ಇದೇ ಮಾರ್ಚ್ ತಿಂಗಳು ಮೂವತ್ತೊಂದು ತಾರೀಕು ತನಕ ಲಾಸ್ಟ್ ಡೇಟ್ ಅದ ಸೆಂಟ್ರಲ್ ಗೌರ್ಮೆಂಟ್ ನಾವು ಜಿ ಎಸ್ ಟಿ ಕಟ್ಟೋದು. ಅದರೊಳಗಾಗಿ ಏನದ ನಮ್ಮ ಜಿ ಎಸ್ ಟಿ ಕಟ್ಟಲಿಲ್ಲ ಅಂತಂದ್ರೆ ಕಾಂಟ್ರಾಕ್ಟ್ರು ಭಾಳ ಪರೇಶಾನಿ ಬೀಳ್ತಾರೆ. ಅದಕ್ಕೆಲ್ಲ ಕಾಂಟ್ರಾಕ್ಟ್ರು ಸುಮಾರು ಐದರಿಂದ ಆರು ಸಾವಿರ ಕೋಟಿ ರೂಪಾಯಿ ಏನದ ಇವತ್ತು ಜಿ ಎಸ್ ಟಿ ಸರ್ಕಾರ ಕೊಡಬೇಕು. ಅದು ಭಾಳ ಬರ್ಡನ್ ಆಗ್ತದೆ. ಪೇಮೆಂಟ್ನೂ ಆಗಿಲ್ಲ, ಕೆಲಸಗಳೂ ಇಲ್ಲ, ಕಾಂಟ್ರಾಕ್ಟರ್ ಎಲ್ಲ ಖಾಲಿ ಕೂತಿದ್ದೆವು, ಯಾರ ಬಳಿ ಕೆಲಸ ಇಲ್ಲ ಒಟ್ಟೆ. ಈ ಎಲ್ಲ ಲೋನ್ಗಳು ತೊಗೊಂಡಿದ್ದೇವೆ, ಏನು ಹೊಲ ಮನೆ ಮಾರು ಕೊಡ್ಬೇಕಂದ್ರೂ ಎಲ್ಲ ಹೊಲ ಮನೆ ಅಡು ಬಿಟ್ಟು ಸರ್ಕಾರದಾಗ ನಾವು ಬ್ಯಾಂಕ್ನಾಗ ಓಡಿ ತೊಗೊಂಡಿದ್ದೆವು. ಈಗ ಆ ಓಡಿ ಕಟ್ಟಿಲ್ಲ, ಈಗ ಎಲ್ಲ ವೆಹಿಕಲ್ಸ್ಗಳು ನಮ್ಮ ವೆಹಿಕಲ್ಸ್ಗಳು ಇದು ಕಟ್ಟಿಲ್ಲ, ಹೊರಗಿನ ಸರ್ಕ ಸರ್ಕಾರದಿಂದ ಬೇರೆ ಬೇರೆ ಫೈನಾನ್ಸ್ಗಳು ಪ್ರೈವೇಟ್ ಫೈನಾನ್ಸ್ ತಂದು ಬಡ್ಡಿ ಕಟ್ಟಿಲ್ಲ ಅಂದ್ರೆ ರೊಕ್ಕ ಸಿಗೋದಿಲ್ಲ ನಮ್ಗೆ, ಎಲ್ಲಿ ಸಿಗಂಗಿಲ್ಲ ಒಟ್ಟೆ. ಅದಕ್ಕೆ ಒಂದಕ್ಕೆ ಐದು ಪರ್ಸೆಂಟ್ ಅವರು ಪೆನಾಲ್ಟಿ ಹಾಕಿ ರಿಕವರ್ ಮಾಡ್ಲಿಕ್ಕತ್ತಾರ. ಅದರಿಂದ ನಮ್ಗೆ ತಪ್ಪಿಸ್ಬೇಕು. ಇದು ಒಂದು ವೇಳೆ ಆಗಲಿಲ್ಲ ಅಂದ್ರೆ ಭಾಳ ಕಾಂಟ್ರಾಕ್ಟರ್ಸ್ ಆಯ್ತಾರೆ. ಈಗ ಪೇಮೆಂಟ್ ಆಗಿಲ್ಲ ಒತ್ಕೊಂಡು ಹೋದೇವು ಹ್ಯಾಂಗರೇ, ಯಾಕಂದ್ರೆ ನಾವು ಮನೆ ರೊಕ್ಕ ಹಾಕಿಲ್ಲ, ಹೊರಗಿನ ರೊಕ್ಕ ತಂದು ಹಾಕಿದ್ದೇವೆ. ಅವ್ರಿಗೆ ಹೇಳಕತ್ತೇವೆ, ಯಪ್ಪ ಅಣ್ಣ ಪೇಮೆಂಟ್ ಆದ್ರೆ ಕೊಡ್ತೇವೆ, ಬಡ್ಡಿ ಕೊಡ್ತೇವೆ, ಇದು ಕೊಡ್ತೇವೆ, ಕೈ ಕಾಲು ಹಿಡಿದು ಕೆಲಸ ಹ್ಯಾಂಗಾರೆ ದಿನ ಒತ್ಕೊತ ಬಂದಿದ್ದೆವು. ಆದರೆ ಇವ್ರು ಜಿ ಎಸ್ ಟಿ ಅವ್ರು ಕೇಳಕ್ಕೆ ತಯಾರಿಲ್ಲ. ಅವರು ನಮಗೆ ನಿಮ್ಮ ಅಕೌಂಟ್ ಸೀಸ್ ಮಾಡ್ತೇವೆ, ನಿಮ್ಮದೇನೋ ಪ್ರಾಪರ್ಟಿ ಸೀಸ್ ಮಾಡ್ತೇವೆ, ಪ್ರಾಪರ್ಟಿ ಸೀಸ್ ಮಾಡಿ ನಾವು ರಿಕವರ್ ಮಾಡ್ತೇವೆ ಅಂತ ಆಲ್ರೆಡಿ ನೋಟಿಸ್ ಕೊಟ್ಟಿದ್ದಾರೆ. ಈಗ ಆ ನೋಟಿಸ್ಗಳನ್ನ ಸರ್ಕಾರ ಗಮನಕ್ಕೆ ತೊಗೊಂಬಂದಿದ್ದೇವೆ. ನೋಟಿಸ್ ಹೆಚ್ಚೆ ಸರ್ಕಾರ ನಾವು ಇದು ಮಾಡ್ಲಕತ್ತೇವೆ. ಈಗ ಈ ಮೂರ್ನಾಲ್ಕು ಸ್ಟೇಟ್ದ ರೆಕಾರ್ಡ್ ತೊಗೊಂಬಂದಿದ್ದೆವು. ಮೂರ್ನಾಲ್ಕು ಸ್ಟೇಟ್ನಾಗ ಏನು ಮಾಡ್ರೆ, ಒಂದು ಸ್ಟೇಟ್ನಾಗ ಫುಲ್ ಅವರೇ ಕೊಟ್ಟರು, ತಮಿಳ್ನಾಡದಾಗ ಅವರೇ ಕೊಟ್ಟರು. ಈ ಕೇರಳ ಮತ್ತೇನದ ಒರಿಸ್ಸಾ ಮತ್ತೇನದ ಮಹಾರಾಷ್ಟ್ರದ ಮೂರು ಸರ್ಕಾರ ತಂದಿದ್ದೆವು. ಅವ್ರು ಐದು ಪರ್ಸೆಂಟ್ ಕೊಟ್ಟು ಡಿಸೈಡ್ ಮಾಡಿದ್ದಾರೆ. ಐದು ಒಂದು ನಾಲ್ಕು ಒಂಬತ್ತೈದು ಮೂರು ಪರ್ಸೆಂಟ್ ನಮ್ಗೆ ಕಟ್ಟಿರ್ತ ಆರ್ಡರ್ ಮಾಡಿದ್ದಾರೆ. ಹಾಗೆ ಏನಾದರೂ ಒಂದು ಇವರು ಮುಖ್ಯಮಂತ್ರಿಗಳು ಮಾಡಲಿ ಅಂತ ಈಗೊಂದು ಮೊನ್ನೆ ಒಂದು ಮನ ಮನವಿ ಕೊಟ್ಟಿದ್ದೆವು ಮುಖ್ಯಮಂತ್ರಿಗಳು. ಸರ್, ಅವ್ರು ಏನೂ ಮಾಡಿಲ್ಲ ನಿಮಗೆ ಅಸೋಸಿಯೇಷನ್ ಅಸೋಸಿಯೇಷನ್ದವರು ಅವ್ರಿಗೆ ಇಟ್ಟು ಚಾನ್ಸ್ ಕೊಟ್ರೆ ನಾವು ನಿಮ್ಗೆ ಅಸೋಸಿಯೇಷನ್ದವ್ರು ಹಗಲು ರಾತ್ರಿ ನಿಮ್ಮ ಬಗ್ಗೆದಾಗ ನಿಮ್ಮ ಸರ್ಕಾರ ಬಗ್ಗೆದಾಗ ವರ್ಣನ ಮಾಡಿ ನೀವು ಎರಡು ವರ್ಷ ಪೇಮೆಂಟ್ ಕೊಡಲಿಲ್ಲ ಅಂದ್ರೆ ನಾವು ತಾಳ್ಕೊಂಡು ಬಂದು ಇವತ್ತು ನಾವು ಪಶ್ಚಾತ್ತಾಪ ಆಗ್ಯದ, ನಾವು ಯಾರೂ ಹೊರಗೆ ಹೋಲಾರ್ದಂಗೆ ಆಗ್ಯದ, ನಾವು ಎಲ್ಲಿ ಮುಖ ತೋರಿಸೋದಂಗೆ ಆಗ್ಯದ. ಆಳಾಗ ಸರ್ಕಾರದ ಬಿ ಜೆ ಪಿ ಅದರ ಫಾರ್ಟಿ ಪರ್ಸೆಂಟ್ ಕಮಿಷನ್ ಮಾಡಿ ನಮಗೆ ಏನು ಪಶ್ಚಾತ್ತಾಪತೆ ಸಿಕ್ತು, ನಿಮಗೆ ಏನು ಮಾಡಿದ್ರು ಅಂತ ಕೇಳ್ತಾ ಇದ್ದಾರೆ. ತಾವು ದಯಮಾಡಿ ಏನಂತ ಇದ್ರ ಬಗ್ಗೆ ತಮಗೆಲ್ಲನೂ ಗೊತ್ತದ. ಕೆಲವೊಂದು ನಮಗೆ ಐಟಮ್ ಮಾಡಿನೂ ಕೊಟ್ರಿ, ಪರವಾಗಿಲ್ಲ. ಈಗ ನಮಗೇನದ ಏನು ನ ತಾವು ಪೇಮೆಂಟ್ ಅವ್ರ ಸ್ಕೋರಿ ಸ್ಲೋ ಹೋರಿ ಸ್ಲೋ ಹೋರಿ ಅಂದಾಗ ನಾವೇನು ನಿಮ್ಮ ಸರ್ಕಾರ ಬಗ್ಗೆದಾಗ ಹೊಟ್ಟೆ ತಪ್ಪು ಕಲ್ಪನೆ ಎಲ್ಲಿ ಮಾತಾಡಿಲ್ಲ ಹೊಟ್ಟೆ. ನಾವು ಎರಡು ವರ್ಷದಿಂದ ತಳ್ಕೊಂಡು ಬಂದಿದ್ದೆವು. ಈಗ ಅದು ಪೇಮೆಂಟ್ ಅದೊಂದು ಇದೊಂದು ಇಮಿಡಿಯೇಟ್ ಏನದ ಮೊದಲು ಜಿ ಎಸ್ ಟಿ ಕೊಡ್ರಿ, ಆ ನಂತರ ಮಾರ್ಚ್ದಾಗ ಏನದ ಪೇಮೆಂಟ್ ಒಂದು ಫಿಫ್ಟಿ ಪರ್ಸೆಂಟ್ ಆದ್ರೂ ಪೇಮೆಂಟ್ ಕೊಡ್ತಾ ಅಂತ ಹೇಳಿ ಒಂದು ಫಿಫ್ಟಿ ಪರ್ಸೆಂಟ್ ಪೇಮೆಂಟ್ ಕೊಟ್ಟು ಕಾಂಟ್ರಾಕ್ಟ್ರಿಗೆ ಕಾಪಾಡ್ರಿ ಅಂತೇಳಿ ಕಳ್ಕಳಿ ಮನವಿ ಮಾಡ್ಕೊಳ್ಳೋ ಸಲಕ್ಕೆ ಹಂಗೆ ಅರ್ಜಿ ಬರೆದಿದ್ದೇವೆ ಮೊನ್ನೆ ನಿನ್ನ ನಮ್ಮ ಗುಲ್ಬರ್ಗದ ಮೀಟಿಂಗ್ ಆದ ನಂತರ. ಅದಕ್ಕೆ ಅವ್ರು ಸ್ಪಂದಿಸಿ ನಾಳೆ ಮೂರು ತಾರೀಕು ಮೀಟಿಂಗ್ ಕರೆದಿದ್ದಾರೆ ಎಲ್ಲ ಆಲ್ ಕಾಂಟ್ರಾಕ್ಟ್ ಎಲ್ಲ ಡಿಸ್ಟಿಕ್ದು. ಅದಕ್ಕೆ ಎಲ್ಲ ಪದಾಧಿಕಾರಿಗಳಿಗೆ ಅದಕ್ಕೆ ನಾಳೆ ಏನಾದ ವಿಧಾನಸೌಧದಲ್ಲಿ ಮೂರನೇ ಮಹಡಿಯಲ್ಲಿ ಮೀಟಿಂಗ್ ಇದೆ. ಆ ಮೀಟಿಂಗ್ದಾಗ ನಮಗೆ ಕೊಟ್ಟರು ಮತ್ತು ಇಲ್ಲಿ ಏನಾರ ಬಂದರು ಅಂದ್ರೆ ನಮ್ಮ ಅವರಂಥ ಪುಣ್ಯವಂತರು ನಾವು ಅಂತ ಭಾಗ್ಯಶಾಲಿಗಳು ಆತೀವಿ ಅಂತೇಳಿ ಇವತ್ತು ಒಂದು ತಮ್ಮ ಮುಖಾಂತರ ಏನದ ಪಬ್ಲಿಕ್ ತಿಳಿಸ್ಬೇಕಂತ ಅಂತೇಳಿ ಇವತ್ತು ತಮ್ಮ ಎದುರು ಬಂದಿದ್ದೆವು. ಇವತ್ತು ನಮಗೇನು ತಾವು ಕೋಪ್ರೇಷನ್ ಕೊಟ್ಟು ಏನು ನಮಗೆ ಇದು ಮಾಡ್ಲಿಕತ್ತೀರಿ, ಭಾಳ ಒಳ್ಳೆಯದು, ಒಳ್ಳೆ ರೀತಿಯಲ್ಲಿ ಪ್ರಚಾರ ಮಾಡಿರಿ. ನಮಗೆ ಈ ದೇವರ ದಯೆಯಿಂದ ಜಿ ಎಸ್ ಟಿ ಕೊಡೋದು ಸಾಹೇಬ್ರು ಒಪ್ಪಗೋಲಿ, ಅದರಿಂದ ನಾವು ಕಷ್ಟದಿಂದ ಹೊರಗೆ ಬರ್ತೀವಿ ಅಂತ ಎರಡು ಮಾತು ಮುಗಿಸ್ತೀನಿ. ಜೈ.
ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.